ಎಂಎಂ ರಾಜಿಬಾಯಿ ಸಂಪಾದಕತ್ವದಲ್ಲಿ ಗಡಿನಾಡು ಸಮಾಚಾರ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ನಾಡು ಸಮಾಚಾರ ಹಾಗೂ ಸಮಯವಾಣಿ ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಹಾರ್ದಿಕ ಸುಸ್ವಾಗತ. ಇವತ್ತು ನಾವು ಖಾನಾಪುರ ತಾಲೂಕಿನ ಗಂದಿವಾಡ ಗ್ರಾಮದಲ್ಲಿದ್ದೇವೆ. ಗಂದಿವಾಡ ಗ್ರಾಮದ ಒಂದು ಭಾಗ್ಯಜ್ಯೋತಿ ಕೋಆಪರೇಟಿವ್ ಸೊಸೈಟಿಯ ಒಂದು ನೂತನ ಆಡಳಿತ ಮಂಡಳಿಯ ನಿರ್ದೇಶಕ ಮಂಡಳಿಯ ಚುನಾವಣೆ ನಡೆದು, ಅದೇ ರೀತಿಯಾಗಿ ಇವತ್ತು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಆಯ್ಕೆಯು ಕೂಡ ಅತ್ಯಂತ ಸೌಹಾರ್ದಯುತವಾಗಿ ನಡೀತಾ ಇದೆ. ಅದರ ವೀಕ್ಷಕ ವಿವರಣೆಯನ್ನ ತಮ್ಮ ಮುಂದೆ ಇಡ್ತಾ ಇದ್ದೇವೆ. ಭಾಗ್ಯಜ್ಯೋತಿ ಸಹಕಾರಿ ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿ ತನ್ನ ಒಂದು ಕಾರ್ಯವೈಖರಿಯಿಂದ ಅದ್ಭುತವಾಗಿರ್ತಕ್ಕಂಥ ಒಂದು ಹೆಸರು ಮಾಡಿರ್ತಕ್ಕಂಥ ಒಂದು ಸಹಕಾರಿ. ಯಾಕಪ್ಪ ಅಂತಂದ್ರೆ, ಬಾಂಡ್ ವಿತರಣಾ ಒಂದು ಕ್ಷೇತ್ರದಲ್ಲಿ ರಾಜ್ಯದಲ್ಲಿ ಯಾವಾಗ ಬಾಂಡ್ ವಿತರಣಾ ಬ್ಯಾಂಕ್ ಸಹಕಾರಿ ಬ್ಯಾಂಕ್ ಮೂಲಕ ಆರಂಭವಾಯಿತು, ಆ ತಕ್ಷಣವೇ ಈ ಜನರಿಗೆ ಬಾಂಡ್ಗಳನ್ನು ವಿತರಿಸುವಂತಹ ಒಂದು ಕೆಲಸವನ್ನು ಮಾಡುವುದರ ಮುಖಾಂತರ ಇವತ್ತು ಜನಮಾನಸದಲ್ಲಿ ಇದು ಬೇರೂರತಕ್ಕಂತಹ ಭಾಗ್ಯಜ್ಯೋತಿ ಸಹಕಾರಿ ಸಂಘ ಇವತ್ತು ಕಿತ್ತೂರು ಮತ್ತು ಬೆಳಗಾವಿ ಗಂದಿವಾಡ ಗ್ರಾಮದಲ್ಲಿ ತನ್ನದೇ ಆಗಿರ್ತಕ್ಕಂತಹ ಒಂದು ಆರ್ಥಿಕ ಕ್ಷೇತ್ರದಲ್ಲಿ ಬಡವರ, ಉದ್ಯೋಗಿಗಳ ಹಾಗೂ ಮಧ್ಯಮ ವರ್ಗದವರಿಗೆ ಬೆನ್ನೆಲುಬಾಗಿ ನಿಂತಹ ಒಂದು ಸಂಸ್ಥೆ ಅಂತಂದ್ರೆ ಅದು ಭಾಗ್ಯಜ್ಯೋತಿ ಸಹಕಾರಿ. ಅದರ ಒಂದು ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಇವತ್ತು ಸಂಪೂರ್ಣವಾಗಿ ಒಂದು ಸೌಹಾರ್ದಯುತವಾಗಿ ನಡೆದಿದೆ. ಅದರ ವೀಕ್ಷಕ ವಿವರಣೆ ನಾನು ಕೊಡ್ತಾ ಇದ್ದೇವೆ. ಸುಮಾರು 28-10-2000ರಲ್ಲಿ ಆರಂಭವಾಗಿರ್ತಕ್ಕಂತಹ 2200 ಜನ ಸದಸ್ಯರನ್ನು ಒಳಗೊಂಡು ಆರಂಭವಾಗಿರ್ತಕ್ಕಂತಹ ಸಹಕಾರಿ ಇವತ್ತು 15 ಕೋಟಿಗೂ ಅಧಿಕ ವಹಿವಾಟವನ್ನು ನಡೆಸಿ ಲಾಭದಾಯಕವಾದ ಸಂಸ್ಥೆಯಾಗಿ ಬೆಳೆದು ನಿಂತಿದೆ. ಅದರ ಸಂಪೂರ್ಣ ವಿವರಣೆಯನ್ನ ಅದರ ಯಶಸ್ವಿ ಕಾರ್ಯನಿರ್ವಹಿಸತಕ್ಕಂತಹ ಕಾರ್ಯದರ್ಶಿ MS ಡಮನ್ಗೆ ಮಠ್ ಅವರನ್ನ ಸಂದರ್ಶಿಸುವುದರ ಮುಖಾಂತರ ಇದರ ಕಾರ್ಯವೈಖರಿಯನ್ನ ತಮ್ಮ ಗಮನಕ್ಕೆ. ಭಾಗ್ಯಜ್ಯೋತಿ ಸೌಹಾರ್ದ ಸಹಕಾರಿಯ CEO ಆಗಿರ್ತಕ್ಕಂತಹ MS ಡಮ್ಮನ್ಗಿ ಸರ್ ಅವರನ್ನ ಮಾತಾಡಿಸುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಯಾವುದೇ ಒಂದು ಸಂಸ್ಥೆ ಬೆಳಿಬೇಕಂತಂದ್ರೆ ಅಲ್ಲಿಯ ಸಿಬ್ಬಂದಿಯ ಒಂದು ಪ್ರಾಮಾಣಿಕ ಪ್ರಯತ್ನ ಬಹಳಷ್ಟು ಅವಶ್ಯ ಇರ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಸುಮಾರು 25 ವರ್ಷಗಳಿಂದ ಸುದೀರ್ಘವಾಗಿ ಸೇವೆ ಸಲ್ಲಿಸುತ್ತಾ ಈ ಸಹಕಾರಿಯನ್ನು ಮುನ್ನಡೆಸಿಕೊಂಡು ಬಂದಿರತಕ್ಕಂತಹ MS ಡಮ್ಮನ್ಗಿ ಮಠ ಅವರನ್ನ ಮಾತಾಡಿಸುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಸರ್, ನಮಸ್ಕಾರ. ತಾವು ಭಾಗ್ಯಜ್ಯೋತಿ ಸೌಹಾರ್ದ ಸಹಕಾರಿ ಸಹಕಾರಿಯನ್ನ ಸುಮಾರು 25 ವರ್ಷಗಳಿಂದ ಯಶಸ್ವಿಯಾಗಿ ಇವತ್ತ ನಡೆಸಿಕೊಂಡು ಬರ್ತಾ ಇದ್ದೀರಿ. ಈ ಸಂದರ್ಭದಲ್ಲಿ ಗ್ರಾಹಕರಿಗೆ ಮತ್ತು ನಾವು ಆಡಳಿತ ಮಂಡಳಿಗೆ ತಾವು ಏನ್ ಹೇಳಿಕೆ ಇಷ್ಟಪಡ್ತೀರಿ?
ನಾವು ಶ್ರೀ ಭಾಗ್ಯಜ್ಯೋತಿ ಸೌಹಾರ್ದ ಸಹಕಾರಿ ನಿಮಿತ್ತ ಗಂದಿವಾಡ ಈ ಒಂದು ಸಹಕಾರಿಯಲ್ಲಿ 21 ವರ್ಷದಿಂದ ಸೇವೆ ಸಲ್ಲಿಸುತ್ತಾ ಬಂದಿದ್ದು, ನಾವು ಇಲ್ಲಿನ ಹಳ್ಳಿಯ ಜನಾಂಗದ ವ್ಯವಸ್ಥೆಗೆ ಹೊಂದಿಕೊಳ್ಳುವಂಥ ವ್ಯವಸ್ಥೆಗೆ ಸುತ್ತಮುತ್ತಲಿನ ಗ್ರಾಮಗಳಾಗಲಿ, ಗಂದಿವಾಡ ಸುತ್ತಮುತ್ತ ಇರುವಂಥ ಗ್ರಾಮಗಳಿಗೆ ಹಳ್ಳಿಗಳಿಂದ ಮಂದಿ ಗ್ರಾಹಕರ ಆಗಮಿಸ್ತಾರೆ. ಅದಕ್ಕಾಗಿ ನಾವು ಯಾವತ್ತೂ ಟೈಮ್ ಅಂತೂ ಯಾವತ್ತೂ ನೋಡಂಗಿಲ್ಲ.
ಅವರ 4ಕ್ಕೆ ಬರಲಿ, 5ಕ್ಕೆ ಬರಲಿ, ಕದ ಹಾಕೋ ಟೈಮ್ ಬರಲಿ, ಅವರಿಗೆ ಒಂದು ಒಳ್ಳೆಯ ಅವರಿಗೆ ಸರ್ವಿಸ್ ಕೊಟ್ಟ ಒಂದು ಸೇವೆ ಕಲ್ಪಿಸ್ಕೊಡ್ತೀವಿ. ಯಾವುದೇ ಗ್ರಾಹಕರು ಬಂದು ಅವ್ರನ್ನ ಮರಳಿ ಹೊಳ್ಳಿ ಹೋಗ್ರಿ, ನಾಳೆ ಬರ್ರಿ ಅಂತ ವ್ಯವಸ್ಥೆ ಎಂದು ಯಾವತ್ತೂ ಇನ್ನೂವರೆಗೂ ಮಾಡಿಲ್ಲ ನಾವು ಯಾವ ಸ್ಟಾರ್ಟ್ ಆದಾಗಿಂದ ಸೊಸೈಟಿ. ಅದೇ ಒಂದು ನಮ್ಮನ್ನ ಇಲ್ಲಿಂದ ಈ ಉತ್ತಂಗಕ್ಕೆ ಬರುವಂಥ ವ್ಯವಸ್ಥೆ ಕಾರಣ ಆಗೈತಿ. ಯಾಕಂದ್ರೆ ಗ್ರಾಹಕರ ಅಲ್ಲಿಂದ ಏನೋ ಒಂದು ಇದನ್ನ ಮಾಡ್ಕೊಂಡ್ ಬಂದಿರ್ತಾರೆ ಅವ್ರ, ನಾವು ಏನೋ ಹೋದ್ರೆ ಅಲ್ಲಿ ಕೆಲಸ ಆಕೈತಿ ಅಂತ ಬಂದಿರ್ತಾರೆ. ನಾವು ಅವ್ರನ್ನ ಹೊಳ್ಳಿ ಕಳಿಸಿದ್ರೆ ಅವ್ರು ನಿರಾಶೆ ಅಂತಾರೆ. ಅದನ್ನ ನಾವು ಯಾವತ್ತೂ ಮಾಡಿಲ್ಲ. ಯಾವುದೇ ಅವರು ನಾವು ಕದ ಹಾಕುವಂಥ ಟೈಮ್ದಾಗ ಬಂದ್ರೂ ನಾವು ಅವರಿಗೆ ಒಂದು ಅವಕಾಶ ಮಾಡಿ ಅವ್ರದ್ದೇನೈತಿ ವ್ಯವಸ್ಥೆ ಅದಕ್ಕೆ ಸೇವೆ ಸಲ್ಲಿಸಿ ಅವ್ರಿಗೇನು ಅನುಕೂಲ ಮಾಡಿ ಅವ್ರ ರೊಕ್ಕ ಅವ್ರನ್ನ ಕಾಯಕಷ್ಟು ನಾವು ಕೂತಿದ್ದೀವಿ. ಅವ್ರಿಗೆ ಒಳ್ಳೆಯ ಒಂದು ಸೇವೆ ಕೊಡುವಂಥ ಮನೋಭಾವನೆ ಹೊಂದಿದ್ದು ನಾವಾಗಲಿ ನಮ್ಮ ಸಿಬ್ಬಂದಿ ಆಗಲಿ ಅಷ್ಟೇ ಕಾರ್ಯ ವೈಖರಿ ಹೊಂದಿದ್ದಾರೆ. ಅದೇ ನಮ್ಮ ಒಂದು ಈ ಇಷ್ಟು ಅಭಿವೃದ್ಧಿ ಸಹಕಾರಿ ಬೆಳವಣಿಗೆ ಅದ ಕಾರಣ ಅಂತೇಳಿ ನಾವು ತಿಳಿಸಕ್ಕೆ ಹೇಳ್ತೀವಿ.
ಒಟ್ಟಾರೆ ಸರ್, ಸಹಕಾರಿ ಕ್ಷೇತ್ರ ಅಂತಂದ್ರೆ ಸಹಕಾರದಿಂದ ನಡೆಯುವಂತ ಕ್ಷೇತ್ರ. ತಾವು ಯಾವುದೇ ಸಮಯದಲ್ಲಿ ಬಂದರೂ ಕೂಡ ಗ್ರಾಹಕರಿಗೆ ಉತ್ತಮ ಸೇವೆಯನ್ನು ಸಲ್ಲಿಸುವುದರಿಂದ ಜನ ವಿಶ್ವಾಸವನ್ನು ಇಟ್ಟು ಈ ಒಂದು ಸಂಸ್ಥೆಯನ್ನು ಬೆಳೆಸ್ತಾ ಇದ್ದಾರೆ ಅನ್ನೋ ಒಂದು ವಿಚಾರವನ್ನು ತಾವು ಹೇಳ್ತಾ ಇದ್ದಾರೆ ಸರ್. ಈಗ ಒಂದು ಏನ್ ಬಾಂಡ್ ವಿತರಣಾ ಒಂದು ಕ್ಷೇತ್ರದಲ್ಲಿ ಒಂದು ದೊಡ್ಡ ಹೆಸರನ್ನು ಮಾಡಿರ್ತಕ್ಕಂಥ ಒಂದು ಸೌಹಾರ್ದ ಸಹಕಾರಿ ಅಂದ್ರೆ ಅದು ಗಂದಿವಾಡ್ ಭಾಗ್ಯಜ್ಯೋತಿ. ಯಾಕಂದ್ರೆ ಕಿತ್ತೂರು ತಾಲೂಕಾ ಪ್ಲೇಸ್ ನಲ್ಲಿನೂ ಕೂಡ ಇವತ್ತು ಗಂದಿವಾಡ್ ಬ್ಯಾಂಕ್ ಅಂತ ಹೇಳಿ ಗುರುತಿಸಿಕೊಂಡೈತಿ. ಏನು ಈ ಸರ್ಕಾರ ಯಾವಾಗ ಬಾಂಡ್ ಅನ್ನು ವಿತರಣೆ ಮಾಡ್ಲಿಕ್ಕೆ ಆರಂಭವಾಯಿತು, ಅದರಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಪ್ರಥಮವಾಗಿ ತಾವು ಅದನ್ನ ಆ ಕಾರ್ಯವನ್ನ ಕೈಗೊಂಡಿದ್ದೀರಿ. ಈ ಕುರಿತು ತಾವೇನು?
ಮೊದಲು ಬಾಂಡ್ ಪೇಪರ್ ಈ ಸ್ಟಾಂಪಿಂಗ್ ತರಕ ಜನ ಬ್ಯಾಂಕ್ಗಳಲ್ಲಿ ತಾಸು ತಾಸು ಇಲ್ಲಿಂದ ಖರ್ಚು ಮಾಡಿಕೊಂಡು ಖಾನಾಪುರಕ್ಕೆ ಹೋಗಿ, ಬೆಳಗಾವಿಗೆ ಹೋಗಿ, ಅಲ್ಲಿ ಇಲ್ಲಿ ಎಲ್ಲ ತರುವಂಥ ಇತ್ತು. ಆದರೆ ಮಾನ್ಯ ಶ್ರೀ ಯಡಿಯೂರಪ್ಪನವರು ಈ ಸೌಹಾರ್ದ ಸಹಕಾರಿ ಹೋಗಿ ಇದು ಒಂದು ವ್ಯವಸ್ಥೆ ಮಾಡಿಕೊಟ್ರು. ಅಲ್ಲಿಂದನ ಶುರುವಾಗಿದ್ದು ನಾವು ಏನು ಸ್ಟಾರ್ಟ್ ಮಾಡ್ಬೇಕಂತ ಡಿಸೈಡ್ ಮಾಡಿದ್ರು ನಾವು ಪರ್ಮಿಷನ್ ಹಾಕಿಬಿಟ್ವಿ. ಹಿಂಗಾಗಿ ನಮಗೆ 3 ನಂಬರ್ ನಂಬದೇ ಪರ್ಮಿಷನ್ ಕೊಟ್ಟರು. ಹಿಂಗಾಗಿ ಸ್ಟಾರ್ಟ್ ಆಗ್ಲಿಕ್ಕೆ ನಾವು ರನ್ ಮಾಡ್ತಾ ಇದ್ದೀವಿ. ಇಲ್ಲಿವರೆಗೂ ಸುತ್ತಮುತ್ತ ಹಳ್ಳಿಗೆ, ಇಲ್ಲಿ ಗಂದಿವಾಡ ಗ್ರಾಮಕ್ಕೆ, ಇಟಗಿ ಸುತ್ತಮುತ್ತ ಎಲ್ಲ ಗ್ರಾಮಗಳ ಜನರಿಗೆ ಅದೊಂದು ಒಳ್ಳೆಯ ಅವಕಾಶ ಅಂತ ಹೇಳ್ಬೇಕು. ಯಾಕಂದರೆ ಒಂದು ಬಾಂಡ್ ತರಕ ಒಂದು ದಿವಸಕ್ಕೆ ಖಾಲಿಯಾಗಿ ಬೆಳಗಾವಿಗೆ ಹೋಗಿ, ಖಾನಾಪುರ ಹೋಗಿ ಅಂತ ವ್ಯವಸ್ಥೆ ಇತ್ತು. ಇಲ್ಲೇ ನಾವು ಕೊಡೋದ್ರಿಂದ ಜನ ಅದರ ಅನುಕೂಲ ಅಂತ ತಗೋತಾರೆ. ಅದು ಒಂದು ನಮ್ಮ ಸಹಕಾರದಿಂದ ಒಳ್ಳೆಯ ಸೇವೆಯನ್ನು ನಾವು ಅವರಿಗೆ ಕೊಡ್ತಾ ಇದ್ದೀವಿ.
ಸರ್, ಈಗ ಒಂದು ಸಂಸ್ಥೆ ಬೆಳಿಬೇಕು ಅಂತಂದ್ರೆ ಅಲ್ಲಿ ಆಡಳಿತ ಮಂಡಳಿ, ಅಧ್ಯಕ್ಷ, ಉಪಾಧ್ಯಕ್ಷರ ಪಾತ್ರ ಅತ್ಯಂತ ಮಹತ್ವದಾಗಿರ್ತೈತಿ. ಈ ನಿಟ್ಟಿನಲ್ಲಿ ಅಶೋಕ್ ಮೂಲಿಮನಿ ಅವರ ಒಂದು ಪ್ರಯತ್ನ, ಅವರ ಪ್ರಭಾವ ಈ ಸಂಸ್ಥೆ ಬೆಳಿಲಿಕ್ಕೆ ಯಾವ ರೀತಿ ಕಾರಣ ಆಗಿರುತ್ತೆ?
ಇದು ಸೌಹಾರ್ದ ಸಹಕಾರಿ ಆದ್ರಿಂದ ಇದು ಆಡಳಿತ ಮಂಡಳಿ ಮೇಲೇನೆ ನಿರ್ಧಾರ ಆಗಿರ್ತೈತಿ. ಆದ ಕಾರಣ ಇದಕ್ಕೆ ನಮ್ಮ ಅಧ್ಯಕ್ಷರಾಗಲಿ, ಉಪಾಧ್ಯಕ್ಷರು, ಎಲ್ಲ ನಿರ್ದೇಶಕರು ಬಹಳಷ್ಟು ಇದಕ್ಕೆ ಒಂದು ನಿಸ್ವಾರ್ಥ ಸೇವೆ ಸಲ್ಲಿಸುತ್ತಾ ಬಂದಿರೋದಕ್ಕನ ಇದೊಂದು ಈ ಮಟ್ಟಕ್ಕೆ ಬೆಳೆದೈತೆ ಅಂತ ನಾ ಹೇಳ್ತೀನಿ.
ಧನ್ಯವಾದ.
ತಾಲೂಕಿನ ಗಂದಿಗವಾಡ ಗ್ರಾಮದ ಭಾಗ್ಯಜ್ಯೋತಿ ಸಹಕಾರಿ ಸೌಹಾರ್ದ ಸಹಕಾರಿ ಸಂಘ ಇವತ್ತು ಸಹಕಾರ ಕ್ಷೇತ್ರದಲ್ಲಿ ತನ್ನದೇ ಆಗಿರ್ತಕ್ಕಂಥ ಒಂದು ಛಾಪು ಮೂಡಿಸಿರ್ತಕ್ಕಂಥ ಒಂದು ಸಂಸ್ಥೆ. ಇದು ಸುಮಾರು 25 ವರ್ಷಗಳ ಹಿಂದೆ 2200 ಜನ ಷೇರುದಾರರನ್ನು ಹೊಂದಿ ಇವತ್ತು 15 ಕೋಟಿ ದುಡಿಯುವ ಬಂಡವಾಳವನ್ನು ಒಂದು ಹೆಮ್ಮರವಾಗಿ ಬೆಳೆದಿದೆ. ಇವತ್ತು ಇದರ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಆಯ್ಕೆ ಅತ್ಯಂತ ಸೌಹಾರ್ದಯುತವಾಗಿ ನಡೆದಿದ್ದು, ಇಲ್ಲಿಯ ನೂತನವಾಗಿ ಅಧ್ಯಕ್ಷರಾಗಿರ್ತಕ್ಕಂತಹ ಅಶೋಕ್ ಮೂಲಿಮನಿ ಅವರನ್ನ ಮಾತಾಡಿಸುವಂತ ಒಂದು ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೇವೆ. ಅಶೋಕ್ ಮೂಲಿಮನಿ ಅವರು ಸುಮಾರು ಈ ಸಂಸ್ಥೆಯನ್ನ ಹುಟ್ಟು ಹಾಕಿರ್ತಕ್ಕಂಥ ಒಬ್ಬ ರೂವಾರಿ ಅಂತ ನಾವು ಹೇಳಬೇಕಾಗೈತಿ. ಅವರ ಚಿಂತನೆಯ ಫಲದಿಂದಾಗಿ ಇವತ್ತು ಭಾಗ್ಯಜ್ಯೋತಿ ತಲೆ ಎತ್ತಿ ನಿಂತಿದೆ. ಅದು ಒಂದು ಸಹಕಾರಿ ಕ್ಷೇತ್ರದ ಎಲ್ಲ ಆಯಾಮಗಳನ್ನು ಪೂರೈಸಿ ಬಾಂಡ್ ಹಾಗೂ ಇತರೆ ಸಾಮಾಜಿಕ ಕಾರ್ಯಗಳಲ್ಲೂ ಕೂಡ ತನ್ನ ಹೆಸರನ್ನು ಮಾಡಿರ್ತಕ್ಕಂಥ ಒಂದು ಸಂಸ್ಥೆ. ಕಿತ್ತೂರು, ಬೆಳಗಾವಿ ಹಾಗೂ ಗಂದಿವಾಡ ಸೇರಿದಂತೆ ಈ ಅನೇಕ ಹಳ್ಳಿಯ ಜನರಿಗೆ, ನೂರಾರು ಸಾವಿರಾರು ಜನರಿಗೆ ಇವತ್ತು ಅದು ಬೆನ್ನೆಲುಬಾಗಿ ನಿಂತು ಆರ್ಥಿಕ ಒಂದು ಸೇವೆಯನ್ನ ಒದಗಿಸ್ತಾ ಇದೆ. ಈಗ ಅವರನ್ನು ಮಾತಾಡಿಸುವಂತ ಒಂದು ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ. ಸರ್, ನಮಸ್ಕಾರ.
ನಮಸ್ಕಾರ.
ತಾವು ಈಗಾಗಲೇ ಈ ಒಂದು ಸಂಸ್ಥೆಯ ಒಂದು ಅಧ್ಯಕ್ಷರಾಗಿ ಐದನೇ ಬಾರಿಗೆ ಆಯ್ಕೆಯನ್ನ ಆಗ್ತಾ ಇದ್ದೀರಿ. ಜನ ತಮ್ಮ ಒಂದು ಅಮೂಲ್ಯವಾಗಿರ್ತಕ್ಕಂಥ ಒಂದು ಸೇವೆಯನ್ನ ಗುರುತಿಸಿ ಸುಮಾರು 25 ವರ್ಷಗಳಿಂದ ತಮಗೆ ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಕುರಿತು ತಾವು ಏನ್ ಹೇಳಿಕೆ ಇಷ್ಟಪಡ್ತೀರಿ?
ನಮ್ಮ ಶ್ರೀ ಭಾಗ್ಯವತಿ ಸಭಾ ಸಹಕಾರಿಯು 2000 ಇಸ್ವಿ ಒಳಗೆ 22ನೇ ಅಕ್ಟೋಬರ್ನಾಗ ಪ್ರಾರಂಭ ಆಯಿತು. ಇದರ ಉದ್ಘಾಟನೆಯನ್ನು ಮಣಿಪುರಿ ಬೈಲೂರಿನ ನಿಷ್ಕಲ ಮಂಟಪ ನಿಜವಾದ ಸ್ವಾಮಿಗಳು ಮಾಡಿದರು. ಆವಾಗ ನಮ್ಮ ಮಲ್ಲೂರು ಅಂತ ಹೇಳಿ ಕೆಲಸ ಅವರು ಯಾರಿದ್ದರು, ಅವರ ಒಂದು ಅಮೃತ ಹಸ್ತದಿಂದ ಈ ಒಂದು ಸಂಸ್ಥೆ ಪ್ರಾರಂಭ ಆಯಿತು. ಮೊಟ್ಟ ಮೊದಲಿಗೆ ನಾವು 300 ಜನರಿಂದ ಪ್ರಾರಂಭವಾದ ಸಂಖ್ಯೆ ಈಗ 2200 ಮೆಂಬರನ್ನು ಹೊಂದಿದೆ. ಮೊದಲ 3 ಲಕ್ಷ ಇತ್ತು. ಈಗ ಸುಮಾರು 20 ಕೋಟಿ ಬಂಡವಾಳವನ್ನು ನಾವು ಹೊಂದಿದ್ದೇವೆ. ಸುಮಾರು 14, 15 ಕೋಟಿ ನಾವು ಠೇವಣಿಯನ್ನು ಇಟ್ಕೊಂಡಿದ್ದೇವೆ. ಸುಮಾರು 13 ಕೋಟಿಯಷ್ಟು ಸಾಲವನ್ನು ನೀಡಿದ್ದೇವೆ. ಪ್ರತಿ ವರ್ಷ ನಾವು ಪ್ರಗತಿ ಪಥದಲ್ಲಿ ಸಾಗಿದ್ದೇವೆ. 2000 ಇಸ್ವಿಯಿಂದ ಇಲ್ಲಿವರೆಗೆ ಸುಮಾರು ನಾನು 25 ವರ್ಷಗಳ ಸೇವೆಯನ್ನು ನಿರ್ದೇಶಕನಾಗಿ ಹಾಗೂ ಅಧ್ಯಕ್ಷನಾಗಿ ನಾನು ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ನಾನಿರೋದು ಆ್ಯಕ್ಚುಲಿ ಇದು ನನ್ನ ಹುಟ್ಟೂರು. ಆದರೂ ಸಹಿತ ನಾನಿರೋದು ಬೆಳಗಾವಿಯಲ್ಲಿ. ಆದರೂ ಪ್ರತಿದಿನ ನಾನು ಇಲ್ಲಿಗೆ ಬಂದು ಈ ಒಂದು ಸಂಸ್ಥೆಯನ್ನು ಬೆಳೆಸಬೇಕನ್ನುವಂಥ ಒಂದು ಹುಮ್ಮಸ್ಸಿನಿಂದ ನಾನು ದುಡಿತಾ ಇದ್ದೇನೆ. ನಾ ಯಾವುದೂ ನಿರಪೇಕ್ಷೆ ಇಲ್ಲದೆ ನಾ ಈ ಒಂದು ನಿಷ್ಕಾಮ ಬುದ್ಧಿಯಿಂದ ಈ ಸಂಸ್ಥೆಯನ್ನು ಇಲ್ಲಿವರೆಗೆ ಎಳೆದು ತೊಗೊಂಡು ಬಂದಿದ್ದೇನೆ. ಮತ್ತು ನನಗೆ ಸಹಾಯಕರಾಗಿ ನಮ್ಮ ಆಡಳಿತ ಮಂಡಳಿ ಭಾಳ ಉತ್ತಮವಾದಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ಸಿಬ್ಬಂದಿಯೂ ಸಹಿತ ನನಗೆ ಒಳ್ಳೆಯ ಸಾಥವನ್ನು ನೀಡಿದ್ದಾರೆ. ಈ ಒಂದು ಸಂಸ್ಥೆ ಇಷ್ಟು ಹೆಮ್ಮರವಾಗಿ ಬೆಳೆಯಲು ನಮ್ಮ ಆಡಳಿತ ಮಂಡಳಿ ಅವರ ಸಹಾಯ ಸಹಕಾರ ಹಾಗೂ ಸಿಬ್ಬಂದಿಯ ಸಹಾಯ ಸಹಕಾರ ಅಂತ ಹೇಳಿ ತಪ್ಪಾಗಲಿಕ್ಕಿಲ್ಲ. ಇನ್ನೂವರೆಗೂ ಇನ್ನೂ ಮುಂದೆ ನಾವು ಈ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಸಹಿತ ಈ ನಮ್ಮ ಭಾಗ್ಯವತಿ ಸೌಹಾರ್ದ ಸಹಕಾರಿಯ ಒಂದು ಉಪಯೋಗ ಆಗಬೇಕು. ಇನ್ನು ಈಗಾಗಲೇ ನಾವು ಎಷ್ಟೋ ಜನರಿಗೆ ಮದುವೆಯನ್ನು ಮಾಡಲಿಕ್ಕೆ ಲೋನ್ ಕೊಟ್ಟಿದ್ದೀವಿ. ಆಮೇಲೆ ಹೊಲ ತಗೊಳ್ಳಿಕ್ಕೆ ಲೋನ್ ಕೊಟ್ಟಿದ್ದೀವಿ.
ಪ್ಲಾಟ್ಗಳನ್ನು ತಗೊಳ್ಳಿಕ್ಕೆ ಲೋನ್ ಕೊಟ್ಟಿದ್ದೀವಿ. ಇನ್ನೂ ಅನೇಕ ಸಾಮಾಜಿಕ ಕಾರ್ಯಗಳನ್ನ ಮತ್ತು ನೌಕರಿಗಳನ್ನ ಹಚ್ಚಲಿಕ್ಕೆ ಸಹಿತ ನಾವು ನಮ್ಮ ಸದಸ್ಯರಿಗೆ ಒಳ್ಳೆಯವನ್ನ ಸಹಾಯವನ್ನು ಮಾಡ್ತಾ ಇದ್ದೇವೆ. ನಮ್ಮ ಸಂಸ್ಥೆ ಇಷ್ಟು ಪ್ರಬಲವಾಗಿ ಬೆಳಿಬೇಕಂದ್ರೆ ನಮ್ಮಲ್ಲಿ ನಮ್ಮ ಸಹಕಾರಿಯ ಸಿಬ್ಬಂದಿ ಅಂತ ಹೇಳಿ ತಪ್ಪಾಗಿರ್ಲಿಲ್ಲ. ನಮ್ಮ ಸಹಕಾರಿಯ ಸುಮಾರು 20 ವರ್ಷದಿಂದ ಶ್ರೀ ರಮಣಿ ಅಂತ ಹೇಳಿ ಅವರು CEO ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅದೇ ರೀತಿ ಕಿತ್ತೂರಿನ ಬ್ರಾಂಚಿಗೆ ಶ್ರೀ ಅಜೀಜ್ ಬಾಗವಾನ್ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅದೇ ರೀತಿ ಬೆಳಗಾವಿಯಲ್ಲಿ ಶ್ರೀ ಈರಯ್ಯ ಹಿರೇಮಠ ಅಂತ ಹೇಳಿ ಅವರು ಕಾರ್ಯನಿರ್ವಹಿಸ್ತಾರೆ. ಭಾಳ ಒಳ್ಳೆಯ ರೀತಿಯಿಂದ ಸಿಬ್ಬಂದಿ ಕಾರ್ಯವನ್ನು ನಡೆಸ್ತಾ ಇದೆ. ಅವರ ಒಂದು ಉತ್ತಮವಾದಂಥ ಸೇವೆಯ ಫಲವಾಗಿ ಈ ಒಂದು ಸಂಸ್ಥೆ ಇಷ್ಟು ಹೆಮ್ಮರವಾಗಿ ಬೆಳೆಯಲು ಪ್ರೋತ್ಸಾಹನವನ್ನು ಎಲ್ಲ ನಮ್ಮ ಸಿಬ್ಬಂದಿ ಮಂಡಳಿ ಹಾಗೂ ಆಡಳಿತ ಮಂಡಳಿ ಮೊನ್ನೆ ತಾನೇ ಫೆಬ್ರವರಿ 2ರಂದು ನಮ್ಮ 5ನೇ 6ನೇ ಒಂದು ಅವಧಿಗೆ ಎಲೆಕ್ಷನ್ ಆಯಿತು, ಚುನಾವಣೆ ಆಯಿತು. ಆ ಚುನಾವಣೆಯಲ್ಲಿ ನಮ್ಮದೇ ಆದಂಥ ಒಂದು ಪ್ಯಾನಲ್ ವಿಕಾಸ್ ಭಾಗ್ಯವತಿ ವಿಕಾಸ್ ಪ್ಯಾನಲ್ 13ಕ್ಕೆ 12 ಸೀಟುಗಳನ್ನು ಗೆದ್ದು ಅತ್ಯಂತ ಉತ್ತಮವಾದಂಥ ಫಲಿತಾಂಶವನ್ನು ನೀಡಿದ್ದಾರೆ. ಇದಕ್ಕೆ ಕಾರಣ ಏನಂದರೆ ನಮ್ಮ ಮೇಲೆ ನಮ್ಮ ಈ ಸುತ್ತಮುತ್ತ ಹಳ್ಳಿಯ ಜನರು ವಿಶ್ವಾಸ ಇಟ್ಟಂತಹ ವಿಶ್ವಾಸವೇ ಕಾರಣ ಅಂತ ನನಗೆ ಹೇಳ್ತೇನೆ. ವಿಶ್ವಾಸವೇ ಶ್ರೀರಕ್ಷೆ ನಮಗೆ. ಯಾಕಂದ್ರೆ ಅವರಿಂದ ನಮಗೆ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಮೇಲೆ ಬಹುತರವಾದ ನಮ್ಮ ಹೊಣೆಯನ್ನು ಅವರ ಇರಿಸಿದ್ದಾರೆ. ನಮಗೆ ಸಾಕಷ್ಟು FDಗಳನ್ನು ಇಟ್ಟಿದ್ದಾರೆ. ಅವರ ಒಂದು ಫಲವಾಗಿ ಈ ಒಂದು ಸಂಸ್ಥೆ ಇಷ್ಟು ಉತ್ತಮವಾಗಿ ಬೆಳೆದು ಬರಲಿಕ್ಕೆ ಕಾರಣ ಅಂತ ನಾನು ಹೇಳ್ತಾ ಇದ್ದೇನೆ.
ಒಟ್ಟಾರೆ ವೀಕ್ಷಕರೇ, ತಮಗೆ ಈಗ ಹೇಳುವುದಂದ್ರೆ ಸಹಕಾರ ಅಂತಂದ್ರೆ ಅದು ಸಹಕಾರ ಕ್ಷೇತ್ರ ಬೆಳಿಬೇಕಂತಂದ್ರೆ ಒಬ್ಬರದನ್ನೇ ಕಾರಣ ಇರೋದಿಲ್ಲ. ಇವತ್ತು ಅಶೋಕ್ ಮುಲಿಮನಿ ಅವರ ಒಂದು ಅವಿರತ ಪ್ರಯತ್ನದ ಜೊತೆ ಜೊತೆಗೆ ಇಲ್ಲಿಯ ಸಿಬ್ಬಂದಿ ಹಾಗೂ ಷೇರುದಾರರ ಎಲ್ಲರ ಒಂದು ಸಹಕಾರ, ಆಡಳಿತ ಮಂಡಳಿ ಎಲ್ಲ ಸಹಕಾರದಿಂದ ಇವತ್ತು ಭಾಗ್ಯಜ್ಯೋತಿ ಅನ್ನುವಂತ ಒಂದು ಸಹಕಾರಿ ಸಂಸ್ಥೆ ಹೆಮ್ಮರವಾಗಿ ಬೆಳೆದಿದೆ. ಈ ಎಲ್ಲವನ್ನು ಕ್ರೆಡಿಟ್ ಅನ್ನ ಅವರು ತಮ್ಮ ಸಿಬ್ಬಂದಿ ಮತ್ತು ಎಲ್ಲರಿಗೂ ಕೂಡ ಅರ್ಪಿಸ್ತಾ ಇದ್ದಾರೆ. ಕೇವಲ ನಾನು ಒಬ್ಬನೇ ಮಾಡಿದ್ದೇನೆ ಅನ್ನುವಂತ ಒಂದು ವಿಚಾರವನ್ನು ವ್ಯಕ್ತಪಡಿಸ್ತಾ ಇಲ್ಲ, ಎಲ್ಲರ ಸಹಕಾರದಿಂದ ಬೆಳೆದು ನಿಂತಿದೆ. ಇದೇ ಸಹಕಾರ ತಮ್ಮದು ಮುಂದೂ ಕೂಡ ಬರೀಲಿ ಅನ್ನುವಂತ ಒಂದು ವಿಚಾರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ನಮ್ಮ ಜೊತೆಗೆ ಈ ಸಂಸ್ಥೆಯ ನೂತನ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಈರಪ್ಪ ಮುಲಿಮನಿ ಅವರು ನಮ್ಮ ಜೊತೆಗಿದ್ದಾರೆ. ಅವರನ್ನು ಮಾತಾಡಿಸುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಸರ್ ನಮಸ್ಕಾರ. ತಾವು ಈಗ ಈ ಸಂಸ್ಥೆಯ ಉಪಾಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀರಿ ಮತ್ತು ಈ ನಿಮ್ಮ ಒಂದು ವಿಕಾಸ್ ಪ್ಯಾನೆಲ್ಗೆ ಅತ್ಯಂತ ಬಹುಮತವನ್ನು ನೀಡಿ ಜನ ಆಯ್ಕೆಯನ್ನು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ತಾವು ಏನು ಹೇಳಿಕೆ ಇಷ್ಟಪಡ್ತೀರಿ?
ಭಾಗ್ಯಜ್ಯೋತಿ ಅರ್ಬನ್ ಕ್ರೆಡಿಟ್ ಸೌಹಾರ್ದ ಸಹಕಾರಿಯ ಇದು 5ನೇ ಅವಧಿ ಚುನಾವಣೆ. ಈ ಚುನಾವಣೆಗೋಸ್ಕರ ನಮ್ಮ ಹಿರಿಯರ ಮಾರ್ಗದರ್ಶನ ಹಾಗೂ ನನ್ನ ಸಹಪಾಠಿಗಳ ಒಂದು ಸಹಕಾರದಿಂದ ಈ ಚುನಾವಣೆಯಲ್ಲಿ ನಮ್ಮ ಪಾರ್ಟಿ ಅಭೂತಪೂರ್ವವಾಗಿ ಗೆಲುವನ್ನು ಸಾಧಿಸಿದೆ. ನಾನು ಇದೇ ಸಲ ಪ್ರಥಮ ಬಾರಿ ಚುನಾವಣೆ ಸ್ಪರ್ಧಿಸ್ತೀನಿ.
ನಾವು ಆರಿಸಿ ಬಂದಿದ್ದೇವೆ. ಮತ್ತು ಸಹಕಾರಿ ಕ್ಷೇತ್ರದಲ್ಲಿ ನಾವು ಈ ಬೇರೆ ಸಂಸ್ಥೆಯಲ್ಲಿ ನಿರ್ದೇಶಕರಾಗಿ ಹಲವು ವರ್ಷಗಳಿಂದ ಕೆಲಸ ಮಾಡ್ಕೊತ ಇದ್ದೆವು. ಅಲ್ಲಿ ಭಾಗ್ಯಜ್ಯೋತಿಗೆ ನಾವು ಇದೇ ಸಲ ಫಸ್ಟ್ ಟೈಮ್ ಆಗಿದ್ದೆವು. ಈ ಸಹಕಾರಿಯು ಉತ್ತುಂಗ ಸ್ಥಿತಿಗೆ ಒಯ್ಬೇಕು ಮತ್ತು ನಮ್ಮ ಹಿರಿಯರ ಮಾರ್ಗದರ್ಶನ ಮತ್ತು ನಮ್ಮ ಯುವ ಮಿತ್ರರು ಹಾಗೂ ನಮ್ಮ ಹಿರಿಯರೆಲ್ಲ ಇದ್ರೊಳಗನು ಇವರೆಲ್ಲ ಸಹಕಾರದಿಂದ ಈ ಸಹಕಾರಿಯನ್ನು ಉತ್ತುಂಗಕ್ಕೆ ಒಯ್ಬೇಕು, ಇನ್ನೂ ಇದು ಚಿರಪರಿಚಿತ ಆಗಬೇಕು ಮತ್ತು ಎಲ್ಲ ಸದಸ್ಯರಿಗೂ ಇದರಿಂದ ಸಹಾಯ ಸಹಕಾರ ಸಿಗ್ಬೇಕನ್ನೋದು ಒಂದು ಯುವಕರಾಗಿ ನಮ್ಮದೊಂದು ಉದ್ದೇಶ ಐತಿ. ಈ ಉದ್ದೇಶಕ್ಕೆ ಎಲ್ಲರೂ ಸಹಕಾರ ಮಾಡಬೇಕು. ಮತ್ತು ಮುಂದೆ ಬರುವಂಥ ಎಲ್ಲ ಸಂಘ ಸಂಸ್ಥೆಗಳು ನಮ್ಮ ಗಂದಿವಾಡದಾಗ ಗಂದಿವಾಡ ಪರಿಸರದಲ್ಲಿ ಅನೇಕ ಸಂಘ ಸಂಸ್ಥೆಗಳು ಕೆಲಸ ಮಾಡಕತ್ತಾವ. ಆದರೂ ಅದ್ರಾಗಿ ನಮ್ಮ ಗಂದಿವಾಡ ಪರಿಸರದಾಗ ಇದು 1 ನಂಬರ್ 2 ನಂಬರ್ ಇದೇ ಥರದಂಥ ಇನ್ನೊಂದು.
ಸರ್, ಈಗ ತಾವು ಆರ್ಥಿಕ ಒಂದು ವ್ಯವಸ್ಥೆ ಕಲ್ಪಿಸುವುದರ ಜೊತೆ ಜೊತೆಗೆ ಸಾಮಾಜಿಕವಾಗಿರ್ತಕ್ಕಂತಹ ಒಂದು ಕೆಲವೊಂದು ಯೋಜನೆಗಳನ್ನ ತಮ್ಮ ಸಹಕಾರಿ ಮೂಲಕ ಸಮಾಜದಲ್ಲಿ ಮಾಡ್ತಾ ಇದ್ದಾರೆ. ಈ ಕುರಿತು ಮುಂದೆ ಏನಾದರೂ ವಿಚಾರಗಳದಾವ? ಆ ವಿಚಾರದ ಬಗ್ಗೆ ತಾವೇನ್ ಮಾತಾಡ್ತೀರಿ?
ನಾನು ಈಗಾಗಲೇ ವಿಚಾರ ಮಾಡಿದ ಹಾಗೆ ಸುಮಾರು 2-3 ಆರೋಗ್ಯ ಕ್ಯಾಂಪ್ಗಳನ್ನು ನಾವು ನಡೆಸಿದ್ದೇವೆ. ಅದರ ಜೊತೆಗೆ ಈ ಆರ್ಥಿಕ ಒಂದು ಸಂಸ್ಥೆಯ ಜೊತೆಗೆ ನಾವು ಈ ಶಿಕ್ಷಣವನ್ನು ಪ್ರಸಾರ ಮಾಡಬೇಕಂತೇಳಿ ಭಾಳಷ್ಟು ಪ್ರಯತ್ನ ಮಾಡಿದ್ದೀವಿ. ಅದ್ರಾಗ ಸ್ವಲ್ಪ ನಾವು ಹಿಂದೆ ಬಿದ್ದೀವಿ ಅಂತ ಹೇಳಿದ್ರು ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಇನ್ನೂ ನಾವು ಮುಂದೆ ಕ್ರೀಡೆಗಳನ್ನ ಹಾಗೂ ಇನ್ನೂ ಸಾಮಾಜಿಕ ಕಾರ್ಯಗಳನ್ನ, ಈ ನಾಟಕ ಅಂತ ಇಂಥ ಸಾಮಾಜಿಕ ಕಾರ್ಯಗಳನ್ನ ಒಳ್ಳೆಯ ರೀತಿಯಲ್ಲಿ ಮಾಡಿ ಜನರಿಗೆ ಒಂದು ಉಪಯೋಗ ಆಗುವಂಥ ರೀತಿಯಲ್ಲಿ ನಾವು ಈ ಸಂಸ್ಥೆಯನ್ನು ಮುನ್ನಡೆಸಬೇಕಂತ ಹೇಳಿ ನಾವು ವಿಚಾರ ಮಾಡಿದ್ದೀವಿ.
ಧನ್ಯವಾದಗಳು. ಪ್ರತಿಷ್ಠಿತ ಸೌಹಾರ್ದ ಸಹಕಾರಿ ಸಂಘ ಆಗಿರ್ತಕ್ಕಂತಹ ಖಾನಾಪುರ ತಾಲೂಕಿನ ಗಂದಿವಾಡ ಗ್ರಾಮದ ಭಾಗ್ಯಜ್ಯೋತಿ ಸಹಕಾರಿ ಸೌಹಾರ್ದ ಸಹಕಾರಿ ಸಂಘದ ನೂತನ ಆಡಳಿತ ಮಂಡಳಿಯ ಹಾಗೂ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಅತ್ಯಂತ ವಿದ್ಯುಕ್ತವಾಗಿ ಇಲ್ಲಿ ಇವತ್ತು ನಡೆದಿದೆ. ಈ ಐದನೆಯ ಬಾರಿಗೆ ಜನಪ್ರಿಯ ನಾಯಕರಾಗಿರ್ತಕ್ಕಂತಹ ಈ ಸಂಸ್ಥೆಯ ರೂವಾರಿಯಾಗಿರ್ತಕ್ಕಂತಹ ಅಶೋಕ್ ವಿರೂಪಾಕ್ಷಪ್ಪ ಮುಲಿಮನಿ.
ಒಂದು ಸಂಸ್ಥೆಯ ಕಾರ್ಯವೈಖರಿಯನ್ನ ಅವರ ಯಾವ ರೀತಿ ನಡೆದು ಬಂದಿದೆ ಅನ್ನೋದನ್ನ ಸಾರ್ವಜನಿಕ ಒಂದು ಅಭಿಪ್ರಾಯವನ್ನು ಕೂಡ ಸಂಗ್ರಹಿಸ್ತಾ ಇದ್ವಿ. ಈಗ ಇದನ್ನು ಮಾತಾಡಲಿಕ್ಕೆ ನಮ್ಮ ಜೊತೆಗೆ ರೈತ ಹೋರಾಟಗಾರರಾಗಿರ್ತಾರೆ ಅಶೋಕ್ ಯಮಕನಮರಡಿ ಅವರು ಇದ್ದಾರೆ. ಅವರನ್ನು ಮಾತಾಡಿಸುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ವಿ. ಸರ್ ನಮಸ್ಕಾರ. ತಾವು ಅನೇಕ ಹೋರಾಟಗಳಲ್ಲಿ ಭಾಗವಹಿಸಿ ಹೆಸರನ್ನು ಮಾಡಿದವರು. ಈಗ ತಮ್ಮದೇ ಗ್ರಾಮದಲ್ಲಿ, ಗಂದಿವಾಡ ಗ್ರಾಮದಲ್ಲಿ ಇವತ್ತು ಒಂದು ಭಾಗ್ಯಜ್ಯೋತಿ ಸೌಹಾರ್ದ ಸಹಕಾರಿ ಹೆಮ್ಮರವಾಗಿ ಬೆಳೆದು ನಿಂತಿದೆ. ಈ ಕುರಿತು ತಾವು ಏನ್ ಹೇಳಿಕೆ?
ಇವತ್ತಿನ ದಿವಸ 25 ವರ್ಷದಿಂದ ಕಾರ್ಯನಿರ್ವಹಿಸಿ ಬಂದಂಥ ಬ್ಯಾಂಕ್ ಆಡಳಿತ ಮಂಡಳಿ ಆಯ್ತು, ಇದಾಯ್ತು. ಯಾಕಂದ್ರೆ ಈ ದಿವಸ ಅವರು ಆಯ್ಕೆ ಆಗ್ಕೊಂತ ಬಂತು. ಇದೇ ಸಲ ಚುನಾವಣೆ ಸ್ಪರ್ಧೆಗೆ ಇಳೀತಾರೆ. ಯಾಕೆ ಅಚಾನಕವಾಗಿ ಸ್ಪರ್ಧೆ ಇಳಿದಂಥ ಸಂದರ್ಭದಲ್ಲಿ ನಾವು ಮತ್ತೆ ಏನಾಗ್ತತಿ ಅಂತೇಳಿ ಕುತೂಹಲದಲ್ಲಿದ್ದು, ಮತ್ತೆ ಅದೇ ಆಡಳಿತ ಮಂಡಳಿ ಆಯ್ಕೆ ಆಗೈತಿ. ಭಾಳ ಸಂತೋಷ ಸುದ್ದಿ. ಯಾಕಂದ್ರೆ ಹಲವಾರು ಜನರಿಗೆ ಸುತ್ತಮುತ್ತಲಿಂದ ಗ್ರಾಮಗಳಿಗೆ ಆಯಿತು, ಎರಡು ತಾಲೂಕು, ಕಿತ್ತೂರು ಆಯ್ತು, ಖಾನಾಪುರ ತಾಲೂಕು, ಬೆಳಗಾವಿ ತಾಲೂಕು ಕಾರ್ಯನಿರ್ವಹಿಸ್ತ ಮೂರು ಬ್ರ್ಯಾಂಚ್ಗಳನ್ನು ಹೊಂದಿದಂಥ ಬ್ಯಾಂಕ ಭಾಳಷ್ಟು ಅಭಿವೃದ್ಧಿಗಳನ್ನು ಹೊಂದಿದೆ. ಸಾರ್ವಜನಿಕವಾಗಿ ಭಾಳಷ್ಟು ರೈತರಿಗೆ ಆಯ್ತು, ಗ್ರಾಹಕರಿಗೆ ಭಾಳಷ್ಟು ಅನುಕೂಲತೆಯನ್ನು ಕೊಟ್ಟಿದೆ ಬ್ಯಾಂಕ. ಅದಕ್ಕೆ ನಮ್ಮದು ಭಾಳ ಯಶಸ್ವಿಯನ್ನು ಕಂಡಂಥ ಬ್ಯಾಂಕ. ಯಾಕಂದ್ರೆ ಇವತ್ತಿನ ದಿವಸ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಇತ್ತು. ಮತ್ತು 5 ಬಾರಿ ಅಧ್ಯಕ್ಷರಾದಂಥ ಎಸ್.ವಿ. ಮುಲಿಮನಿ ಅವರು ಒಳ್ಳೆಯ ಆಡಳಿತ ಕೊಟ್ಕೊಂತ ಬಂದಾರ. ಅದೇ ಮುಂದೂ ಇದೇ ಥರ ಕೊಟ್ಕೊಂಡು ಸಾರ್ವಜನಿಕ ಒಳ್ಳೇದಾಗಬೇಕು ಅಂಥೇಳಿ ನಮ್ಮ ಅಭಿಪ್ರಾಯ. ಯಾಕಂದ್ರೆ ಭಾಳಷ್ಟು ಸಂಘ ಸಂಸ್ಥೆಗಳು ಮುನಿಗಿ ಹೋಗಿದಾವ, ನೋಡಿದೆವು, ಜಿಲ್ಲೆ ಒಳಗಾತು, ರಾಜ್ಯ ಒಳಗಾತು. ಆ ಥರ ನಿಟ್ಟಿನಲ್ಲಿ ಆಗಬಾರ್ದು. ಮುಂದೆ FD ಇಟ್ಟಂಥವ್ರಿಗೆ ಆಯ್ತು, ಮತ್ತೊಬ್ಬರು ಸಾಲ ಹೋದಂಥವ್ರಿಗೆ ಆಯ್ತು, ಒಳ್ಳೆಯ ರೀತಿಯಲ್ಲಿ ನಡೆಸ್ಕೊಂಡ ಮುಂದೆ ಬ್ಯಾಂಕ್ ಹೋದ್ರೆ ಉನ್ನತ ಮಟ್ಟಿಗೆ ಹೋಗ್ತೈತೆ ಅಂತ ಹೇಳಿ ನಮ್ಮ ಅಭಿಪ್ರಾಯ.
ಧನ್ಯವಾದಗಳು.